ದೀಪ ಮಾತನಾಡಲ್ಲ, ಅದರ ಬೆಳಕು ದೀಪದ ಪರಿಚಯ ಮಾಡಿಸುತ್ತೆ. ಅದೇ ಥರ ನೀವು ನಿಮ್ಮ ಬಗ್ಗೆ ಏನು ಹೇಳ್ಕೋಬಾರ್ದು, ಒಳ್ಳೆ ಕೆಲಸ ಮಾಡ್ತಾ ಇರಿ, ಅದೇ ನಿಮ್ಮ ಪರಿಚಯ ಮಾಡಿಸುತ್ತೆ. ನಿಜ ಅಲ್ವಾ? ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು Vlog ಶುರು ಮಾಡೋಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರೋಂಥ ಪ್ರತಿಯೊಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ಕನ್ನಡ ಜನತೆಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ತಾಯಿಯ ಆನಂದ, ಆರೋಗ್ಯ, ಆಯುಷ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೋತೀನಿ. ಬನ್ನಿ, ಲಾಗಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬನ ನಮ್ಮನೇಲಿ ನಾವು ಹೇಗೆ Celebration ಮಾಡಿದ್ವಿ ಅಂತ ನೋಡೋಣ. ಹಾಗೆ ಈ ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಮಾಡೋಕ್ಕೂ ಮುಂಚೆ ಹೇಗೆಲ್ಲ ರಾತ್ರಿ ಇಡೀ ಪ್ರಿಪ್ರೇಷನ್ ಎಲ್ಲ ಹೇಗಿತ್ತು, ಹೇಗೆಲ್ಲ ಎಂಜಾಯ್ ಮಾಡ್ಕೊತ ನಾವು ಇಡೀ ಫ್ಯಾಮಿಲಿ ಜೊತೆ ಈ ಹಬ್ಬನ ಹೇಗೆ Celebration ಮಾಡಿದ್ವಿ ಅಂತ ಈ ಲಾಗಲ್ಲಿ ನೋಡ್ಕೊಬರೋಣ. ಹಬ್ಬದ ಹಿಂದಿನ ದಿನ ನೈಟ್ ನಾವು ಈ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ವಿ. ಬ್ಯಾಕ್ಗ್ರೌಂಡು ಹೇಗೆಲ್ಲ ಡೆಕೋರೇಷನ್ ಮಾಡಬೇಕು ಅಂತ ನನ್ನ ಮಗಳು ಮತ್ತು ನಮ್ಮ ಹರ್ಷಿತಾ ಎಲ್ಲ ಯೋಚನೆ ಮಾಡ್ಕೋತಾ ಒಂದು ನಾಲ್ಕೈದು ಸೀರೆ ಎಲ್ಲ ತೆಗೆದಿಟ್ಕೊಂಡಿದ್ವಿ. ನಮ್ಮ ಮನೆಯವ್ರು ಬಾಳೆಕಂಬ ಎಲ್ಲ ಕಟ್ತಾಯಿದ್ರು. ಎಲ್ಲ ಫುಲ್ಲು ಎಲ್ಲ ಮಾರ್ಕೆಟ್ ಮಾಡ್ಕೊಂಬರೋದೆಲ್ಲ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಫುಲ್ಲು ರಶ್ ಇರೋ ಕಾರಣ ನಾನೆಲ್ಲೋ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಸೊ ಮನೆಗೆ ಬಂದಮೇಲೆ ಎಲ್ಲ ವೀಡಿಯೋ ಮಾಡೋಣ ಅಂತ ಮನೆಯಲ್ಲೇ ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ. ಈ ರೀತಿ ನನ್ನ ಮಗಳು ಕಮಲ ಎಲ್ಲ ಅವಳೇ ಆರ್ಟ್ ಎಲ್ಲ ಮಾಡಿದ್ಲು. ಕಮಲ ಎಲ್ಲ ಅವಳಿಗೆ ಈ ಥರದ್ರೆಲ್ಲ ಇಂಟ್ರೆಸ್ಟು, ನಮ್ಮ ತಂಗಿಗಾಗಲಿ ನಮ್ಮ ಮಗಳಿಗಾಗಲಿ. ನಾನು ಈ ಮಧ್ಯಾಹ್ನನೇ ಆಲ್ರೆಡಿ ಎಲ್ಲ ದೇವ್ರ ಪೂಜೆ ಸಾಮಾನೆಲ್ಲ ಮಧ್ಯಾಹ್ನನೇ ಬೆಳಗಿಟ್ಕೊಂಡ್ಬಿಟ್ಟಿದ್ದೆ. ಅದನ್ನು ಸಂಜೆ ಒರೆಸಿ ಮತ್ತು ಅವನ್ನೆಲ್ಲ ದೀಪ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೆ. ಬಟ್ ಆ ಕಡೆ ನಮ್ಮಮ್ಮ ಹೂವು ಎಲ್ಲ ಕಟ್ತಾಯಿದ್ರು. ಅಮ್ಮನೂ ಬಂದಿದ್ದರು ಈ ಹಬ್ಬಕ್ಕೆ, ಅದೊಂದು ಖುಷಿ ಅನಿಸ್ತು ಅಮ್ಮ ಬಂದಿದ್ದು. ಮತ್ತು ನನ್ನ ಮಗಳು ಒಂಥರ ಏನೋ ಡಿಫ್ರೆಂಟಾಗಿ ಈ ಸತಿ ಮಾವಿನ ತೋರಣ ಕಟ್ಟೋಣ ಅಂತ ಮಾವಿನ ತೋರಣನ ಯೂಟ್ಯೂಬಲ್ಲಿ ನೋಡಿ ಏನೋ ಒಂಥರ ಡಿಫ್ರೆಂಟಾಗೆ ಮಾಡ್ತಾಯಿದ್ರು. ಹೂವು ಮಧ್ಯೆ ಇಟ್ಟು ಎಲ್ಲ ರೀತಿ ಒಂದೇ ಥರ ಮಾಡಬಾರ್ದು, ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದಾರೆ. ಅದಾದಮೇಲೆ ನಾನು ಈ ರೀತಿ ದೇವ್ರ ಪೂಜೆ ಸಾಮಾನು ಎಲ್ಲ ತೊಳ್ಕೊಂಡು ದೀಪ ಎಲ್ಲ ರೆಡಿ ಮಾಡಿಕೊಂಡೆ. ಅದ್ರ ಮಧ್ಯೆ ಅದು ಇನ್ನೊಂದು ಏನು ಅಂದರೆ ಮೆಹಂದಿ ಹಾಕ್ಕೊಳ್ತಾ ಇದ್ವಿ. ಅದು ಹೆಣ್ಮಕ್ಳಿಗೆ ಮೆಹಂದಿ ಅಂದರೆ ಇಷ್ಟ ಅಲ್ವಾ, ಮೆಹಂದಿನೂ ಹಾಕ್ಕೊಂಡು ಇದ್ರ ಮಧ್ಯೆ ಯಾರೂ ಹಾಕ್ಕೊಂಡಿರಲ್ಲ ಅನ್ಕೋತೀನಿ. ಬಟ್ ನಾವು ಅದ್ರ ಮಧ್ಯೆ ಮೆಹಂದಿನೂ ಹಾಕ್ಕೊಂಡು ಅದು ಫುಲ್ಲು ರಾತ್ರಿ ಇಡೀ ಮಲಗೇ ಇಲ್ಲ, ಫುಲ್ಲು ರಾತ್ರಿ ಇಡೀ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊತಾ ಇದ್ವಿ. ಈ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಒಂಥರ ನಮಗೆ ಹೊಸ ಉತ್ಸಾಹನೇ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಖುಷಿಯಿಂದ, ಸಡಗರ ಸಂಭ್ರಮದಿಂದ ಈ ಎಲ್ಲ ಹೆಣ್ಮಕ್ಳು, ನಾವಷ್ಟೇ ಅಲ್ಲ, ಎಲ್ಲ ಹೆಣ್ಮಕ್ಳು ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ರೀತಿ ನಾವು ಅಂದರೆ ಸೀರೆ ಎಲ್ಲ ನರಿಗೆ ಮಾಡಿಟ್ಕೊಳ್ಳೋದಾಗಲಿ, ಈ ರೀತಿ ಏನೋ ಒಂದು ಪ್ರತಿ ವರ್ಷ ಮಾಡೋದಕ್ಕಿಂತನೂ ಈ ವರ್ಷ ಒಂಥರ ಡಿಫ್ರೆಂಟಾಗಿ ಮಾಡಬೇಕು ಅಂತಲೇ ಯೋಚನೆ ಮಾಡ್ತೀವಿ. ಅದೇ ರೀತಿಯೇ ಈ ಸರಿನೂ ಒಂಥರ ನಮ್ಮನೇಲಿ ಹೋದ ವರ್ಷಕ್ಕಿಂತನೂ ಈ ವರ್ಷ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಾಯಿತು ಈ ಸರಿನೂ ಪೂಜೆ. ಅದಾದಮೇಲೆ ನಾನು ರಾತ್ರಿಯೇ ಎಲ್ಲ ಡೆಕೋರೇಷನ್ ಎಲ್ಲ ಆಗಾದಮೇಲೆ ಇನ್ನೇನು ಸ್ನಾನ ಎಲ್ಲ ಮಾಡ್ಕೊಬಂದು ದೇವಿಗೆ ಸೀರೆ ಉಡಿಸಿ ಅಲಂಕಾರ ಎಲ್ಲ ಮಾಡ್ತಾಯಿದ್ವಿ. ನಮ್ಮ ತಂಗಿ ಅಂತೂ ಎಷ್ಟು ಸಪೋರ್ಟ್ ಮಾಡ್ತಾಯಿದ್ಲು ಅಂದರೆ, ಅವಳು ಮುಕ್ಕಾಲು ಭಾಗ ಅವಳು ನನಗೆ ಅವಳೇ ಎಲ್ಲ ಸಪೋರ್ಟ್ ಮಾಡಿ ಅವಳೇ ಎಲ್ಲ ಹೆಲ್ಪ್ ಮಾಡಿದ್ದಾಳೆ ಅಂತಲೇ ಹೇಳ್ಬೋದು. ಸೀರೆ ಎಲ್ಲ ನರಿಗೆ ಮಾಡಿ ನಾನು ಸೀರೆ ಉಡಿಸ್ತಾ ಇದ್ದೆ. ಮಕ್ಕಳೆಲ್ಲ ಮಲ್ಕೊಂಡಿದ್ರು. ಸ್ನಾನ ಮಾಡಿ ಬಂದು ಈ ರೀತಿ ಎಲ್ಲ ಸೀರೆ ಉಡಿಸ್ತಾ ಇದ್ದೆ ದೇವಿಗೆ. ಅದು ಎಷ್ಟು ನಾವು ಡೈಲಿ 10-11 ಗಂಟೆಗೆ ಮಲ್ಗೋ ಅಂಥವ್ರು, ಬಟ್ ಅವತ್ತಿನ ದಿನ ಅಂತೂ ಸ್ವಲ್ಪನೂ ನಿದ್ದೆ ಬರಲ್ಲ, ಅಷ್ಟು ಎನರ್ಜಿ, ಅಷ್ಟು ಉತ್ಸಾಹದಿಂದ ಮಾಡ್ತಾ ಇರ್ತೀವಿ. ದೇವಿಗೊಂದು ಈ ರೀತಿ ಪೂಜೆ ಮಾಡೋದೇ ನಮಗೊಂದು ಖುಷಿ, ಆ ತಾಯಿ ಹತ್ರ ಬೇಡ್ಕೊಳ್ಳೋಕೆ ನಮಗೊಂದು ಅವಕಾಶ ಅಂತಲೇ ಹೇಳ್ಬೋದು. ಈ ರೀತಿ ಸೀರೆ ಎಲ್ಲ ಉಡಿಸಿ ಇನ್ನೇನು ಕಳಸ ತುಂಬಿಟ್ಟು ಕಳಸಕ್ಕೆ ಇದೆಲ್ಲ ಇಟ್ಟು ಮತ್ತು ಅದು ಏನೇನೆಲ್ಲ ಡ್ರೈ ಫ್ರೂಟ್ಸು, ನಾನು ಡ್ರೈ ಫ್ರೂಟ್ಸು, ಲವಂಗ, ಏಲಕ್ಕಿ ಮತ್ತು ಅರಿಶಿನ, ಕುಂಕುಮ, ಅಡಿಕೆ ಎಲೆ ಹಾಕಿ ಕಳಸನ ರೆಡಿ ಮಾಡಿಟ್ಟಿರ್ತೀನಿ. ನೀವು ಯಾವ್ಯಾವ ರೀತಿ ಎಲ್ಲ ಹೇಗೆ ಕಳಸ ತುಂಬಿಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಬಾಗಿಲಿಗೆ ರಂಗೋಲಿ ಹಾಕಿದೆ. ಒಂಥರ ಪುಟಾಣಿ ಕಮಲದ ಮೊಗದೋಳೆ ಅಂತ ಹೇಳ್ತೀವಲ್ಲ, ಅದೇ ಆ ದೇವಿಗೆ. ಅದಕ್ಕೋಸ್ಕರ ನಾನು ಕಮಲ ಬಾಗಿಲಿಗೆ ಕಮಲದ ಹೂವಿಂದೇ ಚಿತ್ರ ರಂಗೋಲಿ ಹಾಕಿದೆ.
ಲಾಸ್ಟ್ ಔಟ್ಪುಟ್ ಈ ಥರ ಬಂದಿತ್ತು.
ದೇವಿಗೆ ಎಷ್ಟು ಅಲಂಕಾರ ಮಾಡಿದರೂ ಸಾಲದು ಅನಿಸುತ್ತೆ, ಅಷ್ಟು ಕ್ಯೂಟಾಗಿ ಮುದ್ದಾಗಿ ಕಾಣಿಸ್ತಾ ಇತ್ತು ನಮ್ಮನೆ ವರಮಹಾಲಕ್ಷ್ಮಿ, ನಮ್ಮನೆ ಪುಟ್ಟ ಗೌರಿ ಅಂತಲೇ ಹೇಳ್ಬೋದು. ಇಷ್ಟು ಕ್ಯೂಟಾಗಿ ಅಂದರೆ ನಾವು ಒಬ್ಬಳೇ ಮಾಡಿಲ್ಲ, ನಮ್ಮ ಮನೆಯವರು, ನಮ್ಮ ತಂಗಿ ಎಲ್ಲರೂ ಹೆಲ್ಪಿಂದ ಈ ರೀತಿ ಲಾಸ್ಟಿಗೆ ಈ ರೀತಿ ಕಾಣ್ತಾಯಿತ್ತು ನಮ್ಮನೆ ಗೌರಿ. ಇಷ್ಟೆಲ್ಲ ಆದಮೇಲೆ ಇನ್ನು ಎಲ್ಲರೂ ಆಲ್ರೆಡಿ 5 ಗಂಟೆ 6 ಗಂಟೆ ಆಗಿತ್ತು. ಎಲ್ಲರೂ ಸ್ನಾನ ಮಾಡ್ಕೊಂಡು ಒಬ್ಬೊಬ್ಬರೇ ಬಂದರು. ನಮ್ಮ ಮನೆಯವರು ಎಲ್ಲರ ಹತ್ರನೂ ಒಂದೊಂದೇ ದೀಪ ಹಚ್ತಾಯಿದ್ರು. ಅಂದರೆ ಎಲ್ಲರೂ ಈ ಹಬ್ಬನ ಜೊತೆಗೆ ಕೂಡಿ ಮಾಡುವಾಗ ಎಲ್ಲರೂ ಒಂದೊಂದು ದೀಪ ಹಚ್ಚಬೇಕು ಅಂತ ನಮ್ಮ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ನಮ್ಮ ಚಿಕ್ಕ ಮಗಳಷ್ಟೇ ಎದ್ದಿದ್ಲು, ದೊಡ್ಡ ಮಗಳು ಎದ್ದಿರಲಿಲ್ಲ. ನಾವೇ ದೀಪ ಹಚ್ಚುತ್ತಾ ಇದ್ವಿ. ಬಟ್ 2 ದೀಪ ನಾನು ರಾತ್ರಿನೇ ಅಲಂಕಾರ ಎಲ್ಲ ಮಾಡಾದಮೇಲೆ ದೀಪ ಹಚ್ಚಿದ್ದೆ. ಎಲ್ಲರೂ ಸ್ನಾನ ಮಾಡ್ಕೊಬಂದಾದಮೇಲೆ ಮತ್ತೆ 2 ದೀಪ ಹಚ್ಚಿ ದೀಪ ಹಚ್ಚಿಸ್ತಾ ಇದ್ದರು. ಎಲ್ಲರೂ ಕೈ ಮುಟ್ಟಿ ದೀಪ ಹಚ್ಚೋಣ ಅಂತ ದೀಪ ಹಚ್ಚಿಸ್ತಾ ಇದ್ದರು. ದೀಪ ಹಚ್ಚಿ ಆದಮೇಲೆ ಫಸ್ಟು ಗಣೇಶಗೆ 2 ಬಾಳೆಹಣ್ಣು ನೈವೇದ್ಯ ಮಾಡಿಬಿಡೋಣ ಅಂತ ಗಣೇಶಗೆ ನೈವೇದ್ಯ ಮಾಡಿಕೊಂಡು, ತಾಯಿಗೆ ಆಮೇಲೆ ಪ್ರಸಾದ ಮಾಡಿ ನೈವೇದ್ಯ ಮಾಡೋಣ ಅಂತ ಫಸ್ಟ್ ಗಣೇಶಗೆ 2 ನೈವೇದ್ಯ ಬಾಳೆಹಣ್ಣು ಮಾಡಿಕೊಂಡು ಅದಾದಮೇಲೆ ಎಲ್ಲರೂ ಊದಿನ ಕಡ್ಡಿ ಕರ್ಪೂರ ಬೆಳಗ್ತಾ ಇದ್ದೀವಿ.
ಮೃತ್ಯುಂಜಯೇ ಮಹಾಮಾಯೇ ಮೂಲಬ್ರಹ್ಮಸ್ವರೂಪಿಣಿ ಮಂತ್ರಮಾತೆ ಮಹಾಲಕ್ಷ್ಮೀ ಮಹಿಷಾಸುರಮರ್ದಿನಿ ಕಾಮ್ಯಾರ್ಥಂ ಸಿದ್ಧಿತಂ ನಿತ್ಯಂ ಸರ್ವದೋಷಾವಿನಾಶನಂ ಯಾ ದೇವಿ ಸರ್ವ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಾಯ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್.
ಮಹಾಸ್ವರೂಪಿಣಿ ಮಾತೆ ಮಹಾಲಕ್ಷ್ಮಿ ಮರ್ದಿನಿ ಕಾಮ್ಯಾರ್ಥಂ ಸಿದ್ಧಿತಂ.
ವಹಂ ಓಂ ತತ್ಸವಿತೋ ವಿತರುವರೇಣಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಕಾರ್ಯೇಷು ಸರ್ವದಾ. ಯಾ ಕುಂದೇಂದು ತುಷಾರಾಹಾರ ಯಾ ಧವಳಯಾ ಶುಭ್ರವಸ್ತ್ರಾನ್ವಿತಾ ಯಾ ವೀಣವರದಂಡಮಂಡಿತಕರಾಯ ಯಾ ಶ್ವೇತಪದ್ಮಾಸ. ಓಂ ಮೃತ್ಯುಂಜಯೇ ಮಹಾಮಾಯೇ ಮೂಲಬ್ರಹ್ಮಸ್ವರೂಪಿಣಿ ಮಂತ್ರಮಾತೆ ಮಹಾಲಕ್ಷ್ಮೀ ಮಹಿಷಾಸುರಮರ್ದಿನಿ ಕಾಮ್ಯಾರ್ಥಂ ಸಿದ್ಧಿತಂ ನಿತ್ಯಂ ಸರ್ವದೋಷಾವಿನಾಶನಂ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಎಲ್ಲರೂ ಒಟ್ಟಾಗಿ ದೀಪ ಹಚ್ಚಿ ಆದಮೇಲೆ ಕರ್ಪೂರದ ಆರತಿ ಮಾಡಿದ್ವಿ. ಒಬ್ಬೊಬ್ಬರಾಗಿ ಕರ್ಪೂರದ ಆರತಿ ಮಾಡಿದ್ವಿ. ಆಂಟಿ, ಅಮ್ಮ, ನಮ್ಮ ಮನೆಯವರು, ನಮ್ಮ ಹರ್ಷಿತಾ, ನಮ್ಮ ಮಗಳು ಎಲ್ಲರೂ ಸೇರಿ ಕರ್ಪೂರದ ಆರತಿ ಒಬ್ಬೊಬ್ಬರಾಗಿ ಮಾಡಿ ಆದಮೇಲೆ ಕಳಸ ಕೂಡ ಬೆಳಗಿದ್ವಿ. ಇದು ಆಲ್ರೆಡಿ 7 ಗಂಟೆ ಆಗಿಬಿಟ್ಟಿತ್ತು. ನಾವು ಈ ರೀತಿ ಕಳಸ ಎಲ್ಲ ಬೆಳಗುವಾಗ 7 ಗಂಟೆನೇ ಆಗೋಯಿತು.
ಜೈ ಶ್ರೀ ಮಹಾಮಾಯಿ ಕಿ ಜೈ. ಶ್ರೀ ಸ್ವಾಮೀಜಿ.
ಕರ್ಪೂರದ ಆರತಿ ಎಲ್ಲ ಮಾಡಿ ಆದಮೇಲೆ ಕಳಸ ಬೆಳಗ್ತಾ ಇದ್ವಿ. ನಾನು, ನನ್ನ ತಂಗಿ, ನಮ್ಮಮ್ಮ ಎಲ್ಲರೂ, ಆಂಟಿ ಎಲ್ಲ ಸೇರಿಕೊಂಡು ಕಳಸ ಬೆಳಗ್ತಾ ಇದ್ವಿ. ಅದಾದಮೇಲೆ ನಾನೇನು ಉಂಡೆ, ಡ್ರೈ ಫ್ರೂಟ್ಸ್ ಉಂಡೆ, ಕರ್ಜಿಕಾಯಿ ಏನೆಲ್ಲ ಮಾಡಿದ್ವಿ, ಚಕ್ಲಿ ಅದನ್ನೆಲ್ಲ ಏನೂ ತೋರಿಸಿಲ್ಲ. ಬಟ್ ಅದನ್ನೆಲ್ಲ ಒಂದೊಂದಾಗಿ ಎಲ್ಲ ಎಡೆ ಮಾಡೋಕ್ಕಿಟ್ಟು ಲಾಸ್ಟಿಗೆ ಈ ರೀತಿ ಕಳಸ ಬೆಳಗ್ತಾ ಇದ್ವಿ. ಕಳಸ ಎಲ್ಲ ಬೆಳಗ್ಗೆ ಆದಮೇಲೆ ಧೂಪ ಹಾಕಿದ್ವಿ. ಧೂಪ ಹಾಕೋದ್ರಿಂದ ಎಲ್ಲ ಪೂಜೆ ಲಾಸ್ಟಿಗೆ ಆಯಿತು ಅಂತಲೇ ಅನಿಸುತ್ತೆ. ಆವಾಗ ಅನಿಸುತ್ತೆ ನಮ್ಮ ಮನೆ ಪೂಜೆ ಆಯಿತು ಅಂತ. ಎಲ್ಲ ಪೂಜೆ ಮುಗಿಸಿ ಈ ರೀತಿ ಲಾಸ್ಟಿಗೆ ಕಳಸ ಬೆಳಗುವಾಗ ದೇವಿ, ನಿಜವಾದ ದೇವಿ ಧರೆಗಿಳ್ದು ಬಂದಿದ್ದಾಳೆ ನಮ್ಮ ಮನೆಗೆ, ಪುಟ್ಟ ಮಹಾಲಕ್ಷ್ಮಿನೇ ಬಂದಿದ್ದಾಳೆ ನಮ್ಮ ಮನೆಗೆ ಅಂತಲೇ ಅನಿಸ್ತಿತ್ತು. ಆ ರೀತಿ ಕರ್ಪೂರದ ಆರತಿ ಮಾಡಿ ಕಳಸ ಬೆಳಗುವಾಗ ಆ ಮುಖದಲ್ಲಿರೋಂಥ ತೇಜಸ್ಸು, ಅದು ನಿಜವಾಗ್ಲೂ ಹೇಳ್ತೀನಿ, ಪದಗಳಲ್ಲಿ ವರ್ಣನೆ ಮಾಡೋಕ್ಕೆ ಆಗಲ್ಲ. ಅಷ್ಟು ಲಕ ಲಕ ಅಂತ ಇತ್ತು ದೇವಿ ಮುಖ. ನಿಜವಾಗ್ಲೂ ಅದೆಷ್ಟು ದೃಷ್ಟಿಯಾಗಿದೆ ಏನೋ ಗೊತ್ತಿಲ್ಲ ನಮ್ಮ ಲಕ್ಷ್ಮಿಗೆ. ಈ ರೀತಿ ಕಾಣಿಸ್ತಾ ಇತ್ತು. ಧರೆಗಿಳ್ದು ಬಂದಿದ್ದಾಳೆ ನಮ್ಮನೇಲಿ ಲಕ್ಷ್ಮಿ ಅಂತಲೇ ಅನಿಸ್ತಾ ಇತ್ತು.
ಈ ರೀತಿ ಎಲ್ಲ ಪೂಜೆ ಆದಮೇಲೆ ಅಕ್ಕಪಕ್ಕದ ಮನೆಯಲ್ಲೆಲ್ಲ ಹೆಣ್ಮಕ್ಳನ್ನ ಕರೆದು ಬಂದೆ. ಎಲ್ಲ ಬಂದರು. ಬಟ್ ಅದಕ್ಕೂ ಮುಂಚೆ ನನ್ನ ಮಗಳ ಕೈಯಲ್ಲೇ ಒಂದೆರಡು ಮೂರು ಒಂದು 5 ಜನ ಕೊಡ್ಸೋಣ, ಅವಳ ಕೈಯಲ್ಲಿ ಕೊಡ್ಸೋಣ ಈ ರೀತಿ ಉಡಿನ ಅಂತೇಳಿ ಫಸ್ಟು ಅವಳ ಕೈಯಲ್ಲೇ ಕೊಡಿಸ್ತಾ ಇದ್ದೆ. ಅದಾದಮೇಲೆ ನಾನೆಲ್ರಿಗೂ ಉಡಿ ಕೊಟ್ಟೆ. ಮನೆಗೆ ಬಂದಂಥ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಂಕಣ ಕಟ್ಟಿ ಉಡಿ ಕೊಡೋದ್ರಲ್ಲಿ ಅದು ಒಂಥರ ನಮಗೆ ಅವರು ಆಶೀರ್ವಾದ ಮಾಡ್ತಾರಲ್ಲ, ಆವಾಗ ದೀರ್ಘ ಸುಮಂಗಲಿ ಭವ ಅಂತ. ಇದೇ ನಿಜವಾದ ದೇವಿನೇ ಈ ರೂಪದಲ್ಲಿ ಬಂದು ನಮಗೆ ಆಶೀರ್ವಾದ ಮಾಡ್ತಾಳೆ ಅಂತ ನಾವು ಅಂದ್ಕೋಬೇಕು. ಅದಕ್ಕೋಸ್ಕರನೇ ಅಲ್ವಾ ಈ ರೀತಿ ಎಲ್ಲ ಅಕ್ಕಪಕ್ಕದ ಹೆಣ್ಮಕ್ಳನ್ನ ಕರೆದು ಉಡಿ ಕೊಡೋದ್ರಿಂದ ನಮಗೆ ಒಂದು ರೀತಿ ಖುಷಿ, ಸಂತೋಷ, ನೆಮ್ಮದಿ. ಮನೇಲಿ ನೀವೆಲ್ಲರೂ ನೂರು ಕಾಲ ಸುಖವಾಗಿರಿ, ಸಂತೋಷವಾಗಿ ಬಾಳಿ, ಆದರ್ಶ ಜೀವನ ಬಾಳಿ ಅಂತ ಅವರು ಹರಿಸ್ತಾರಲ್ಲ ಈ ರೀತಿ. ಅಂದರೆ ಇವರು ನಮ್ಮ ಆಂಟಿಯರು, ನಮ್ಮ ಗಾಯತ್ರಿ ಆಂಟಿ ಫ್ರೆಂಡು, ಮತ್ತು ಇವರು ನಮ್ಮ ಕುಸುಮ ಆಂಟಿ ಬಂದಿದ್ದರು. ಆಮೇಲೆ ನಮ್ಮ ಅಕ್ಕ ಅವರೆಲ್ಲರೂ ಬಂದಿದ್ದರು. ನನ್ನ ಕರೆದವರೆಲ್ಲ ಬಂದು ಮನೇಲಿ ಎಲ್ಲ ಖುಷಿಯಿಂದ ಆಶೀರ್ವಾದ ಮಾಡಿ ಹೋದರು. ಪ್ರಸಾದ ಎಲ್ಲ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳಿ ಖುಷಿಯಿಂದ ಎಲ್ಲರೂ ಒಟ್ಟು ಬಂದವರೆಲ್ಲ ಖುಷಿಪಟ್ಟು ಖುಷಿಯಿಂದ ಆಶೀರ್ವಾದ ಮಾಡಿದರೆ ನಮಗೆ ಮಾಡಿರೋದಕ್ಕೂ ಅದೊಂದು ಸಾರ್ಥಕತೆ.
ವಿಡಿಯೋದ ಬರ್ತೀಯಾ ಯೂಟ್ಯೂಬ್ ಪಪ್ಪನ ಮೊಬೈಲಲ್ಲಿ ಇಸ್ಕೊಂಡು ನೋಡುವಂತೆ ನೀನು.
ಸೂಪರ್ ಅನ್ನು ಚಿನ್ನು.
ಹಿಂಗೆ ಅನ್ನು, ಹಿಂಗೆ ಅನ್ನು, ಬರುತ್ತೆ ವಿಡಿಯೋ. ಇಲ್ಲ.
ಕೈ ಕಾಣ್ತಾ ಆದ್ರೆ ಬಿಡು, ಕಾಣ್ತ ಕೈ.
ಗೊತ್ತಾಗೈತಿ.
ಹಾಂ.
ಊಟ ಮಾಡ್ತಿರ್ತಾನೆ, ಊಟ.
ಅಮ್ಮ ನೀನ್
ಚೆನ್ನಾಗಿರ್ಬೇಕು. ಅಜ್ಜಿ ಸೂಪರ್, ಅಜ್ಜಿ ಸೂಪರ್.
ಓ, ಅಂದ್ರೆ ಅರ್ಥ ಚೆನ್ನಾಗಿಲ್ಲ ಅಂತ ಹರ್ಷಿತಾ ಇವತ್ತು.
ಚೆನ್ನಾಗಿಲ್ಲ ನಗುಂಡ.
ಹೆಂಗೈತಿ ಹೇಳಪ್ಪಿ?
ಚೆನ್ನಾಗೈತೆ ಅಮ್ಮ ಚಿನ್ನು.
ಹೋಗ ಹರ್ಷಿತಾ, ಬ್ಯಾಡ್ ಕಮೆಂಟ್ ಕೊಟ್ಟ ಇವನೇ ಚೆನ್ನಾಗಿಲ್ಲ ಅಂತ. ಹೆಂಗೈತಕ್ಕ ಪಾಯಸ ಎಲ್ಲ?
ಚೆನ್ನಾಗೈತೆ.
ಹೆಸರು ಬೇಳೆದು.
ಹೆಸರು ಪಾಯಸನ.
ಗೊತ್ತೇ ಆಗಂಗಿಲ್ಲಲ್ಲ.
ಮತ್ತೇನಪ್ಪಿ, ಅದು ಸಣ್ಣಕಾತು ರೆಡ್.
ಎಲ್ಲರೂ ಊಟ ಮಾಡಿದ್ಮೇಲೆ ಲಾಸ್ಟ್ ನಾವು ಮಾಡ್ತಾ ಇದೀವಿ.
ಓಕೆ.
ನಮ್ಮ ಅಕ್ಕ ವಿಡಿಯೋ ಮಾಡ್ತಿದ್ದಾರೆ.
ದೀಪಕ್ಕ ಕ್ಯಾಮ್ರಾಮ್ಯಾನ್ ಜೊತೆ ಹರ್ಷಿತಾ.
ಪ್ರತಿಮಾ.
ಕ್ಯಾಮ್ರಾಮ್ಯಾನ್ ದೀಪಾ ಜೊತೆ ಹರ್ಷಿತಾ.
ತಡಿ. ಹಾಂ, ಓಕೆ. ಹಿಂಗೆಲ್ಲ ತೆಗೆದು ಎಲ್ಲ ಚಿನ್ನಿ ಕೈ ಮುಗಿ. Very good. ಈ ಕಡೆ ತಿರ್ಗೋ. ಹೇಗಿದೆ ಫ್ರೆಂಡ್ಸ್ ಊಟ? ನಮ್ಮ ಸಿಸ್ಟರ್ ಮಾಡಿದ್ದಾರೆ. ನಾವು ಲೇಟಾಗಿ ಬಂದ್ವಿ ಸ್ವಲ್ಪ ಅನಿವಾರ್ಯದ ಕಾರಣದಿಂದಾಗಿ.
ಅನಿವಾರ್ಯದ ಲೇಟಾಗಿ ಬಂದಿದ್ದಾರೆ.
ಲೇಟಾಗಿ ಬಂದಿದ್ದೀವಿ. ಹೇಗಿದೆ ಫ್ರೆಂಡ್ಸ್ ಊಟ ಎಲ್ಲ?
ಸೂಪರ್ ಆಗಿದೆ.
ಹ್ಞೂ.
ಪ್ರಸಾದ ಅಂದ್ರೆ
ಏನು ಮಾಡಲಿಕ್ಕೆ ಹೋಗ್ತಿದ್ದಾರೆ ನಮ್ಮ ಮಗಳು ಅಡುಗೆ ಮನೆಯಲ್ಲಿ? ವಾಟ್ರ್ ಕುಡಿಲಿಕ್ಕೆ ಹೋಗ್ತಿದ್ದಾರೆ ಅನಿಸುತ್ತೆ. ಅವರು ತುಂಬ ವಾಟ್ರ್ ಕುಡಿತಾರಲ್ಲ.
ಅಡ್ಗೆ ಮನೆ ನೋಡ್ಬಿಟ್ರೆ ಪ್ರಪಂಚ ಕಂಡುಬಿಡ್ತೈತಿ ಇವತ್ತು ನಮ್ಮ ಮನೆಗೆ. ಬ್ಯಾಕ್ ಗ್ರೌಂಡ್ ಅರ್ಪಣ ಅಕ್ಕ, ಅಷ್ಟು ಅರ್ಪಣ.
ಹೌದಾ? ವಾ, ಹಿಂದ್ಗಡೆ ಸೂಪರ್, ಚೆನ್ನಾಗಿ ಮಾಡಿದಾಳಲ್ಲಪ್ಪ.
ಹ್ಮ್.
ಯಾರಿಂದ ನೀನು?
ದೀಪಕ್.
ಸುನಂದ ಆಂಟಿ ಕುಡಿತಾ?
ನಾವು ಮಸ್ತ್ ಕಾಣಿಸ್ತೈತೆ ವಿಡಿಯೋದಾಗ.
ಭಾಳ ಚೆನ್ನಾಗಿ ಮಾಡಿದಾಳಪ್ಪಿ. ಹ್ಞೂ, ಎಷ್ಟು ಚೆನ್ನಾಗಿ ಮಾಡಿದಾಳೆ.
ವೈಟಿಗೆ ಬ್ಲ್ಯಾಕ್ ಸೀರೆ.
ವೈಟಿಗೆ ಆಮೇಲೆ ಬ್ಲ್ಯಾಕ್ ಸೀರೆ, ಇದು ಅಮ್ಮಿ ಹಿಂದ್ಗಡೆ ಅದು ಕಮಲ ಟೈಪ್ ಇದಾವಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾವಲ್ಲ.
ಕಮಲ್ದು ಅರ್ಪಣ ಮಾಡಿದಾನೆ.
ಹ್ಞೂ, ಸೂಪರ್,
ಕೈಯಲ್ಲಿ ಮಾಡಿರೋದು ಅರ್ಪಣ ಅದು.
ಚೆನ್ನಾಗಿ ಮಾಡ್ಯಾಳ.
ಬಟ್ ಹಿಂದ್ಗಡೆ ಡೆಕೋರೇಷನ್ ಎಲ್ಲ ಅರ್ಪಣ ಹರ್ಷಿತಾ ಸೇರ್ ಮಾಡಿದಾನೆ.
ಹ್ಞೂ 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 ಹ್ಞೂ.
ತೋರಣ ಸಮೇತ.
ಹಾ, ತೋರಣ ಎಲ್ಲ ಡಿಫ್ರೆಂಟ್.
ಲಾಸ್ಟಿಗೆ ನಾವು ಊಟ ಮಾಡುವಾಗ ನಮ್ಮ ಅಕ್ಕ ವೀಡಿಯೋ ಮಾಡಿದ್ದಾರೆ, ಅದು ನಮ್ಮ ಅಕ್ಕ ವೀಡಿಯೋ ಮಾಡಿರೋದು. ಈ ರೀತಿ ನಾವು ನಮ್ಮ ಪುಟ್ಟ ಗೌರಿ ಜೊತೆ ಒಂದೆರಡು ಫೋಟೋ ತಗೊಂಡ್ವಿ. ಬಟ್ ಏನು ಗೊತ್ತಾ, ಈ ವಿಡಿಯೋದಲ್ಲಿ ನಾನೊಂದು ಕೇಳ್ಕೋಬೇಕು, ಬಟ್ ಎಷ್ಟು ತಪ್ಪು ಸರಿ, ಎಷ್ಟು ತಪ್ಪು ಮಾಡಿದ್ದೀವೋ, ಎಷ್ಟು ಸರಿ ಮಾಡಿದ್ವೋ, ತಾಯಿ ಜಗನ್ಮಾತೆ ನೀನೇ ಅರ್ಪಿಸ್ಕೋ ತಾಯಿ ಅಂತ ಹೇಳ್ಕೋತಾ, ನೀವೆಲ್ಲ ಯಾವ್ಯಾವ ಊರಲ್ಲಿ ಯಾವ್ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ Vlog ಹೇಗಿತ್ತು, ಹೇಗೆಲ್ಲ ನಾವು ಆಚರಿಸಿದ್ವಿ, ನಿಮಗೆ ಈ Vlog ಇಷ್ಟ ಆಯಿತಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಅದಾದಮೇಲೆ ಲಾಸ್ಟಿಗೆ ನಮ್ಮ ದೇವಿಗೆ ದೃಷ್ಟಿ ಆಗಿರುತ್ತೆ ಅಂತ ಈ ರೀತಿ ಎಲೆ ಸುಡ್ತಾ ಇದ್ದೀನಿ. I hope ಎಲ್ರಿಗೂ ಈ Vlog ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ ತಾಯಿ ಹತ್ರ ಬೇಡ್ಕೊಳ್ಳೋದೊಂದೇ, ಎಲ್ಲರಿಗೂ ಒಳಿತೇ ಆಗಲಿ ಅಮ್ಮ, ಎಲ್ಲರಿಗೂ ಶುಭವೇ ಆಗಲಿ ಅಮ್ಮ ಅಂತ.